Hey everyone, you're watching News Insights.
Doctor K S ಸ್ವಾಮಿರವರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ತಿಮ್ಮರಾಜ್ರವರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಜಗದೀಶ್ ರವರಿಗೆ ಸ್ವಾಗತವನ್ನ ಕೋರ್ತೇನೆ. ಶ್ರೀಮತಿ ನಾಗವೇಣಿರವರಿಗೆ ಸ್ವಾಗತವನ್ನ ಕೋರ್ತೇನೆ. ರಮೇಶ್ ರವರಿಗೆ ಸ್ವಾಗತವನ್ನ ಕೋರ್ತೇನೆ. ಉಮೇ.
ಇದು ಇವತ್ತು ಏನು ಪ್ರೆಸ್ ಮೀಟ್ಗೆ ತಾವೆಲ್ಲ ಬಂದಿದ್ದೀರಾ, ಸ್ವಾಗತ. ಹಾಗೂ ಈ ಸಭೆಗೆ, ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ ಭವಾನಿ ಪ್ರಸಾದ್ ಇದ್ದಾರೆ, ರಾಜ್ಯಾಧ್ಯಕ್ಷರು ಮುರಳಿಯವರಿದ್ದಾರೆ, ಕಾರ್ಯಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಚನ್ಕೇಶ್ ಅವರಿದ್ದಾರೆ. ಹಾಗೆ ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿ ಇವತ್ತು ಪಾಲ್ಗೊಂಡಿದ್ವಿ. ಇವತ್ತು ಪ್ರೆಸ್ ಮೀಟ್ ಮಾಡೋ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಸಂಘ ಹೊಸದಾಗಿ ಸಂಘ ರಚನೆ ಮಾಡಿದಾಗ ಆ ಕಾಲ ಕಾಲಕ್ಕೆ ನೋಂದಣಿ ಆಗಬೇಕಾಯಿತು. ಒಂದು ಆರು ತಿಂಗಳು ತಡವಾಯಿತು. ಯಾಕೆ ತಡವಾಯಿತು ಅಂತಂದರೆ, ಕೆಲವರು ಸ್ಟಾರ್ಟಿಂಗ್ ಸಂಘಟನೆ ಸೇರ್ಬೇಕಾದ್ರೆ ಹೊಸ್ದಕ್ಕೆ ಹೋದವ್ರು ಬಂದು ಸೇರಿಕೊಂಡ್ರು, ನಂತರ ಮನೇಲೇ ಕೂತ್ಕೊಂಡ್ರು. ಕೆಲವರು ಕೆಲವರು ಬಂದರು, ಕೆಲವರು ಸಂಘದ ಪರವಾಗಿ ಕೆಲಸ ಮಾಡಲಿಲ್ಲ. ಹಾಗಾಗಿ ಈಗ ಸಂಘನ ಸಂಘದ ವಿಳಾಸನೂ ಬದಲಾವಣೆ ಆಗಿದೆ. ಈಗ ಸಂಘದ ನವೀಕರಣವೂ ಸಹ ಆಗಿದೆ. ತಮ್ಮ ಗಮನಕ್ಕೆ ಯಾಕೆ ತರ್ತಿದ್ದೀವಿ ಅಂದರೆ, ಕೆಲವ್ರನ್ನ ಆಕ್ಟಿವ್ ಇಲ್ಲ ಇಲ್ಲದೆ ಇರ್ತಕ್ಕಂಥವ್ರನ್ನ ಕೈ ಬಿಟ್ಟು ಹೊಸಬ್ರನ್ನ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಈಗ ಮಹೇಶ್ ಕುಮಾರ್ ಸರ್ ಇರ್ಬೋದು, ನಾಗರಾಜ್ ಅವ್ರು ಇರ್ಬೋದು, ಜ ಹಾಂ ಜಗದೀಶ್ ಅವ್ರು ಇರ್ಬೋದು, ಹಾಗೆ ಇನ್ನೂ ಸುಮಾರು ಜನ ಹೊಸದಾಗಿ ನೇಮಕ ಮಾಡಿದ್ವಿ. ಹಾಗಾಗಿ ತಮ್ಮ ಗಮನ ತರಬೇಕಂತೇಳಿ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇದು ಒಂದು ಇದು ಪರಿವರ್ತನೆಗೊಂಡಿದೆ. ಹಾಗಂತ ನನ್ನ ಮಾತನ್ನು ಮುಗಿಸ್ತೀನಿ.
ಪತ್ರಿಕಾ ಮಾಧ್ಯಮ ವೃಂದದವರೇ ಮತ್ತು ನನ್ನ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ ನೋಂದಣಿ ಮಾಡಿಸಿದ್ದೆವು. ಆ ನೋಂದಣಿ ಸಮಯದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ, ಖಜಾಂಚಿಯವರು ಮತ್ತು ಮೂರು ಜನ ಸಂಘಟನಾ ಕಾರ್ಯದರ್ಶಿಗಳು ಸಕ್ರಿಯವಾಗಿ ನೋಂದಣಿಯಾದ ನಂತರ ಸಕ್ರಿಯವಾಗಿ ನಮ್ಮ ಸಂಘಟನೆಯ ಆಗು ಹೋಗುಗಳಲ್ಲಿ ಭಾಗವಹಿಸ್ತಾ ಇರಲಿಲ್ಲ.
ಇದು ನೋಂದಣಿ ಸಂಸ್ಥೆ ಆದ ನಾವು ಮೂರು ಸಭೆಗೆ ಅವರಿಗೆ ತಿಳುವಳಿಕೆ ನೋಟಿಸನ್ನು ಸಹ ಕಳಿಸಿದೆವು. ಹತ್ತು ಮೇ ತಿಂಗಳಲ್ಲಿ ಹತ್ತನೇ ತಾರೀಕು, ಹದಿನೆಂಟನೇ ತಾರೀಕು ಮತ್ತು ಇಪ್ಪತ್ತೈದನೇ ತಾರೀಕು ಫೈನಲ್ ನೋಟಿಫಿಕೇಶನ್ ಕಳಿಸಿದ್ದೇವೆ. ಮತ್ತು ವಿಶೇಷ ಸರ್ವ ಸದಸ್ಯರ ಸಭೆಯನ್ನ ಇಪ್ಪತ್ತಾರನೇ ತಾರೀಕು ಮೇ ತಿಂಗಳಲ್ಲಿ ಮಾಡಿ ಇವರು ಏಳು ಜನರನ್ನ ವಜಾ ಮಾಡಿ ನಮ್ಮ ಹೊಸದಾಗಿ ಆಯ್ಕೆಯಾದಂಥ ಏಳು ಜನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಅಪ್ಪ ಹೊಸದಾಗಿ ಆಯ್ಕೆ ಮಾಡಿಕೊಂಡಂತ ಪದಾಧಿಕಾರಿಗಳ ಪಟ್ಟಿ ತಮಗೆ ಕೂಡ ಏಳು ಜನ ವಜಾ ಮಾಡಿದ್ದೇವೆ. ಆದ್ದರಿಂದ ಅಧ್ಯಕ್ಷರ ಸ್ಥಾನಕ್ಕೆ ಭವಾನಿ ಪ್ರಸಾದ್ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದೆವು. ಗೌರವಾಧ್ಯಕ್ಷರ ಸ್ಥಾನಕ್ಕೆ ನಮ್ಮ ಸ್ವಾಮಿ ಅವರು ಸಲಹೆಗಾರಾಗಿ ಕಾರ್ಯದರ್ಶಿ ಆಗಿದ್ರು, ಅವರನ್ನ ಗೌರವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಉಪಾಧ್ಯಕ್ಷರನ್ನಾಗಿ ನಮ್ಮ ತಿಮ್ಮರಾಜು ಅಂತ ಹೇಳಿ ನಮ್ಮ ಹಳಬರನ್ನ ವಜಾ ಮಾಡಿದ್ದೇವೆ. ಆ, ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿ ಚೆನ್ನಕೇಶ್ವರ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದೇವೆ. ಚೆನ್ನಕೇಶ್ವರ ಅವರು ಸಂಘಟನಾ ಕಾರ್ಯದರ್ಶಿ ಆಗಿದ್ರು, ಈಗ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಮತ್ತೆ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಮುರಳಿ ಅವರನ್ನ ಅದೇ ಸ್ಥಾನದಲ್ಲಿ ಮುಂದುವರಿಸಿ ಕಂಟಿನ್ಯೂ ಮಾಡಿದ್ದೇವೆ. ತದನಂತರ ತಿಮ್ಮರಾಜು ಉಪಾಧ್ಯಕ್ಷರು.
ಕೃಷ್ಣಪ್ಪ ರಾಜ್ಯಾಧ್ಯಕ್ಷರಾಗಿದ್ದರು. ಆ ಆನೇಕಲ್ ಕೃಷ್ಣಪ್ಪ ಅಂದ್ರೆ ಯಡವನಹಳ್ಳಿ ಕೃಷ್ಣಪ್ಪ ಅಂತ ಅವರ ಸ್ಥಾನಕ್ಕೆ ಗೌರವಾಧ್ಯಕ್ಷರಾಗಿದ್ದಂತಹ ಭವಾನಿ ಪ್ರಸಾದ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಉಪಾಧ್ಯಕ್ಷರಾಗಿ ಮಡವನಹಳ್ಳಿ ಆ ಮಡವನಹಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಅಂತೇಳಿ ಅವರನ್ನ ಮಾಡಿದ್ವಿ. ಅವ್ರ ಬದಲಾಗಿ ಈಗ ತಿಮ್ಮರಾಜ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಕಾರ್ಯದರ್ಶಿಯಾಗಿ ಏನು ಮುನಿಕೃಷ್ಣ ಅನ್ನೋರ್ನ, ದೊಡ್ಡಬಳ್ಳಾಪುರ ಮುನಿಕೃಷ್ಣ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಮತ್ತೆ ಇನ್ನೊಬ್ರು ಖಜಾಂಚಿಯಾಗಿ ಜಗದೀಶ್ ಅನ್ನೋರ್ನ ಆಯ್ಕೆ ಮಾಡಿದ್ದೀವಿ. ಮತ್ತೆ ಇನ್ನೊಬ್ಬ ಸುರೇಂದ್ರ ಅವರು ಅದೇ ಸ್ಥಾನದಲ್ಲಿ ಕಂಟಿನ್ಯೂ ಆಗಿರ್ತಾರೆ. ಮತ್ತೆ ಇನ್ನೊಬ್ಬರಾದಂತಹ ನಾಗರಾಜು ಡಿ ಎಂ ಅವರನ್ನ ಜಂಟಿ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿಯಾಗಿ ಮಾಡಿದ್ದೀವಿ. ಮತ್ತೆ ಇನ್ನೊಬ್ರು ಮಹೇಶ್ ಅವ್ರನ್ನ ಹೊಸದಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮತ್ತೆ ಶ್ರೀನಿವಾಸ್ ಅವ್ರನ್ನ ಆಯ್ಕೆ ಮಾಡಿ ಚಿಕ್ಕಬಳ್ಳಾಪುರ ಅವ್ರನ್ನ, ನಾಗವೇಣಿ ಅವ್ರನ್ನ ಅದರಲ್ಲೇ ಕಂಟಿನ್ಯೂ ಮಾಡಿದ್ದೀವಿ. ಮತ್ತೆ ಇನ್ನೊಬ್ರು ಮುನಿರತ್ನಮ್ಮ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಈಗೇನು ನಾವು ಏಳು ಜನನ್ನ ನಾವು ಯಾತಕ್ಕೋಸ್ಕರ ಅವ್ರನ್ನ ಇದು ಮಾಡಿದ್ದೀವಿ ಅಂತ ಹೇಳಿದ್ರೆ, ನಾವು ಒಂದು ವರ್ಷಗಳ ಕಾಲ ನಾವು ಸಂಘಟನೆ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಶಾಖೆಗಳನ್ನ ಮಾಡ್ಕೊಂಡು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾಗ ಈ ಹಿಂದೆ ಒಬ್ಬರು ಬೇರೆ ವ್ಯಕ್ತಿಗಳು ನಮ್ಮ ಸಂಘಟನೆಗೆ ಸೇರ್ತೀನಿ ಅಂದಾಗ ಸೇರ್ಕೊಳ್ಳಿ ಅಂತೇಳಿ ನಾವು ಇದ್ಬಿಟ್ಟಿದ್ವಿ. ರಾಜ್ಯಾಧ್ಯಕ್ಷರಾಗಿದ್ದಂತಹ ಯಡವನಹಳ್ಳಿ ಕೃಷ್ಣಪ್ಪನವರು ಅವರು ಯಾವುದೇ ಸಭೆಗಳನ್ನ ಕರಿತಾ ಇರಲಿಲ್ಲ. ಸಭೆಗಳನ್ನ ನಾವು ಕರೆದ್ರು ಕೂಡ ಅವರು ಉತ್ತರ ಕೊಡ್ತಾ ಇರಲಿಲ್ಲ, ಫೋನ್ ಕರೆಗಳನ್ನ ತೆಗಿತಾ ಇರಲಿಲ್ಲ. ಹಾಗೆ ಅದರ ಅವ್ರ ಜೊತೆನಲ್ಲಿ ಏಳು ಜನ ವ್ಯಕ್ತಿಗಳು ಯಾರು ಬರ್ತಾನೆ ಇರಲಿಲ್ಲ. ಹಾಗಾಗಿ ನಾವು ಆರು ಜನ ಏನು ಸದಸ್ಯರುಗಳಿದ್ವಿ. ನಾವು ಅವರಿಗೆ ಹನ್ನೊಂದನೇ ತಾರೀಕು ಹನ್ನೊಂದು ನಾಲ್ಕರಲ್ಲಿ ಲಾಯರ್ ಮುಖಾಂತರವಾಗಿ ತಿಳುವಳಿಕೆ ನೋಟಿಸ್ ಅನ್ನ ಕಳ್ತೀವಿ, ಲಾಯರ್ ನೋಟಿಸ್ ಅನ್ನು ಕಳ್ತೀವಿ. ಅದನ್ನ ನೋಡ್ತಾರೆ, ರಿಸೀವ್ಡ್ ಮಾಡ್ಕೊಂತಾರೆ, ವಾಟ್ಸಪ್ ಅಲ್ಲಿ ನೋಡ್ತಾರೆ. ಆದ್ರೆ ಅವರು ಯಾವುದೇ ಒಂದು ಪ್ರತಿ ಉತ್ತರ ನಮ್ಗೆ ಕೊಡೋದಿಲ್ಲ. ತದನಂತರ ಹತ್ತು ಐದು ಇಪ್ಪತ್ತೈದರಂದು ಸಂಘ ಕಾರ್ಯಾಧ್ಯಕ್ಷರಾದಂತಹ ನನ್ನ ಮುರಳಿ ಅನ್ನೋ ಒಂದು ಲೆಟರ್ ಅಲ್ಲಿ ಕಳಿಸ್ತೀವಿ, ಅದ್ರೂ ಕೂಡ ಅವರು ಸ್ಪಂದಿಸೋದಿಲ್ಲ. ಮತ್ತೆ ಹದಿನೆಂಟು ನಾಲ್ಕು ಇಪ್ಪತ್ತೈದರಂದು ನಮ್ಮ ಸಂಘಟನಾ ಕಾರ್ಯದರ್ಶಿ ಸುರೇಂದ್ರ ಅವರು ಲೆಟರ್ ಅಲ್ಲಿ ಕಳಿಸ್ತೀವಿ, ಅದನ್ನು ತಗೊಳ್ಳಿ ರಿಸೀವ್ ಮಾಡ್ಕೊಂತಾರೆ, ನೋಡ್ತಾರೆ, ಆದ್ರೆ ಅದನ್ನು ಕೂಡ ಅವರು ಇದು ಮಾಡೋದಿಲ್ಲ. ಫೈನಲ್ ಆಗಿ ನಾವೇನ್ ಮಾಡ್ತೀವಿ, ಇಪ್ಪತ್ತೈದು ನಾಲ್ಕು ಇಪ್ಪತ್ತೈದರಂದು ನಮ್ಮ ಗೌರವಾಧ್ಯಕ್ಷರಾಗಿದ್ದಂತಹ ಭವಾನಿ ಪ್ರಸಾದ್ ಅವರು ಇದರಲ್ಲಿ ಕಳಿಸ್ತೀವಿ. ಅವರು ಸಹ ಅದರಲ್ಲೂ ಕೂಡ ಅವರು ಯಾವುದೇ ನಮ್ಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಹಾಗಾಗಿ ನಾವು ಇಪ್ಪತ್ನಾಲ್ಕು ಆರು ರಂದು ನಾವೆಲ್ಲ ಡಿಸೈಡ್ ಮಾಡಿ ಅವತ್ತು ನೋಂದಣಿಯನ್ನ ಮಾಡ್ತೀವಿ. ನೋಂದಣಿಯನ್ನ ಮಾಡಿ ನಾವು ನವೀಕರಣ ಹೋದಾಗ ಹಳಬರನ್ನ ತೆಗೆದು ಹೊಸಬರನ್ನ ಸೇರ್ಪಡೆಯನ್ನ ಮಾಡ್ಕೊಂಡಿದ್ದೀವಿ. ಈಗ ಪತ್ರಿಕಾ ಮಾಧ್ಯಮದವರಲ್ಲಿ ಏನ್ ನಮ್ಮ ವಿನಂತಿ ಏನಂತಂದ್ರೆ, ಈಗ ಸಾಕಷ್ಟು ಜನ ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ ಪಿ ಯು ಸಿ ಎಸ್ ಅಂತ ಹೇಳ್ಕೊಂಡು ಸಾಕಷ್ಟು ಜನ ಏನೇನೋ ಮಾಡ್ತಾ ಇದ್ದಾರೆ. ನಾವು ಅದು ಏನಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ ಈ ಸ್ಥಾನದಲ್ಲಿರೋದ್ರಿಂದ. ಹಾಗಾಗಿ ನಮ್ಮ ಸಂಘಟನೆ ಹೆಸರನ್ನಾಗಲಿ ಅಥವಾ ನಮ್ಮ ಸಂಘಟನೆ ನೋಂದಣಿ ಸಂಖ್ಯೆನಾಗ್ಲಿ ಅಥವಾ ನಮ್ಮ ಸಂಘಟನೆ ಶಾಲು ಆಗ್ಬೋದು, ಲೆಟರ್ಡ್ ಆಗ್ಬೋದು, ನಮ್ಮ ಸಂಘಟನೆ ಹೆಸರು ಹೇಳ್ಕೊಂಡು ಯಾವುದೇ ಕಾರ್ಯಕ್ರಮಗಳಾಗ್ಲಿ ಯಾವುದೇ ಒಂದು ಮಾಡಿದ್ರು ಕೂಡ ನಾವು ಮುಂದಿನ ದಿನಗಳಲ್ಲಿ ಕಠಿಣವಾಗಿ ನಾವು ಕಾನೂನು ಕ್ರಮನ ಜರುಗಿಸ್ತೀವಿ ಅಂತ ಹೇಳಲಿಕ್ಕೋಸ್ಕರನೇ ಇದನ್ನ ಮಾಡಿದೀವಿ. ಈ ಏಳು ಜನ, ಒಂದರಿಂದ ಏಳು ಈ ಸದಸ್ಯರುಗಳನ್ನ ಏನು ನಾವೀಗ ತೆಗೆದಿದ್ದೀವಿ, ಅವರೇನಾದ್ರೂ ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನು ಮುಂದಿನ ನಮ್ಮ ಸಂಘಟನೆ ಹೆಸರುಗಳನ್ನ ಹೇಳ್ಕೊಂಡು ಹೋದಲ್ಲಿ ನಾವು ಯಡವನಹಳ್ಳಿ ಕೃಷ್ಣಪ್ಪ ಭವನ ಯಡವನಹಳ್ಳಿ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರಾಗಿದ್ದಂಥವ್ರು, ಮತ್ತೆ ಮಲ್ಲಿಕಾರ್ಜುನ್ ಸ್ವಾಮಿ ಮಳವಳ್ಳಿ ಅವರು, ಮತ್ತೆ ಆದೂರು ಆದೂರು ಮದ್ದೂರಪ್ಪ ಅಂತ ಪ್ರಧಾನ ಕಾರ್ಯದರ್ಶಿ ಮಾಡಿದ್ವಿ.
ಅವ್ರ ಹೆಸರು ಅವ್ರ ಹೆಸರು ಹೇಳ್ಬಿಡಿ, ಹೆಸರು ಹೇಳ್ಬಿಡಿ ಅವ್ರ ಹೆಸರು.
ಜಗದ ಇವರು
ವೆಂಕಟೇಶ್.
ಶ್ರೀನಿವಾಸು ಶ್ರೀನಿವಾಸು ಚಿನ್ನಪ್ಪ, ವೆಂಕಟೇಶ್ ಇವರುಗಳು. ಇವರು ಯಾವುದೇ ಒಂದು ನಮಗೆ ಸಂಘಟನೆಗೆ ಬರ್ತಾ ಇಲ್ಲ. ನಾವು ಫೋನ್ ಮಾಡಿದ್ರೆ ಯಾವುದೇ ಒಂದು ತಗೊಂತಾ ಇಲ್ಲ. ಆದ್ರೆ ಆನೇಕಲ್ ಭಾಗ ಕೊಡೋದಾಗ್ಲಿ ಅಥವಾ ನಮ್ಮ ಬ್ಯಾನರ್ಗಳನ್ನ ಯೂಸ್ ಮಾಡೋದಾಗ್ಲಿ ಅವ್ರು ಮಾಡೋಂಗಿಲ್ಲ. ಅದರಿಂದ ನಾವು ಈ ಪತ್ರಿಕಾ ಗೋಷ್ಠಿನ ಕರೆದಿದ್ವಿ ಅಂತಾರೆ. ಆಗ ಪ್ರಧಾನ ಕಾರ್ಯದರ್ಶಿ ಇದ್ದವರು ಮದ್ದೂರಪ್ಪ ಅಂತ, ಇವ್ ಅವರು ಮದ್ದೂರಪ್ಪ ಅನ್ನೋನು ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಇವ್ ಅವರು ಕೂಡ ಒಬ್ಬ ಮಹಿಳೆ ಕೂಡ ಇದನ್ನೇ ಮಾಡ್ತಾ ಇದ್ದಾರೆ. ಅವ್ರು ಯಾವುದೇ ಒಂದು ನಮ್ಮ ಸಂಘಟನೆಯಲ್ಲಿ ನೋಂದಣಿ ಆಗಿಲ್ಲ. ಹಾಗಾಗಿ ಮಾಧ್ಯಮ ಮಿತ್ರರಲ್ಲಿ ನಾವು ವಿನಂತಿ ಏನ್ ಮಾಡ್ತಾ ಇದೀವಿ, ಅವ್ರಿಗೆ ನಮ್ಗೆ ಏನು ಸಂಬಂಧ ಇಲ್ಲ. ಆ ಇದನ್ನ ನಿಮ್ಮ ಪತ್ರಿಕಾ ಮುಖಾಂತರವಾಗಿ ಅವ್ರಿಗೆ ತಿಳಿಸ್ಲಿಕ್ಕೋಸ್ಕರ, ಯಾಕಂದ್ರೆ ನಾವು ಕಾಲ್ ಮಾಡಿದ್ರೆ ಫೋನ್ ಮಾಡಿದ್ರೆ ಅವ್ರು ತೆಗಿತಾ ಇಲ್ಲ. ಹಾಗಾಗಿ ನಿಮ್ಮ ಮುಖಾಂತರ ಅವ್ರಿಗೆ ರವಾನೆ ಮಾಡಿದ್ದೀವಿ. ಆ ಇನ್ನು ಮುಂದೆ ಏನಾದ್ರೂ ಅವರು ಇದನ್ನೇ ಕಂಟಿನ್ಯೂ ಮಾಡೋದ್ರಲ್ಲಿ ನಾವು ಕಾನೂನು ಪ್ರಕಾರವಾಗಿ ಕಂಪ್ಲೇಂಟ್ ಅನ್ನ ಕೊಟ್ಟು ನಾವು ಕಾನೂನು ರೀತಿ ಕ್ರಮ ಜರುಗಿಸ್ಲಿಕ್ಕೆ ಮುಂದೆ ಹೋಗ್ತೇವೆ.